ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಸೌಮ್ಯ. ನಾನಿವತ್ತು ಬೆಳಿಗ್ಗೆನೆ ಎದ್ದು ಬಾಗಿಲು rangoli ಎಲ್ಲ ಹಾಕೊಂಡಿದ್ದೀನಿ. ಮನೆ ಕೆಲಸ ಎಲ್ಲ ಮುಗೀತು. rangoli ಪೌಡ್ರಲ್ಲಿ rangoli ಹಾಕಿದ್ಮೇಲೆ ಅದಕ್ಕೆ ಇಟ್ಕೆ ಪೌಡ್ರಿಂದ ಬಾರ್ಡ್ರ್ ಬಿಡ್ಲಿಲ್ಲ ಅಂದ್ರೆ ನನಗೆ ಸಮಾಧಾನ ಆಗೋದಿಲ್ಲ, rangoli ಹಾಕ್ದಂಗೆನೆ ಅನ್ಸೋದಿಲ್ಲ. ಅದಕ್ಕೇನೆ ಪ್ರತಿನಿತ್ಯ rangoli ಹಾಕ್ದಾಗೆಲ್ಲಾನು ಇಟ್ಕೆ ಪೌಡ್ರಿಂದ ಬಾರ್ಡರ್ನ ಬಿಟ್ಕೊಳ್ತೀನಿ. ಆವಾಗ ನೋಡ್ಲಿಕ್ಕೂ ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಬಾಗ್ಲು. rangoli simple ಆಗಿ ಇದ್ರೂನು ಕೂಡ ಅದನ್ನ ಬಾರ್ಡರ್ ಹಾಕೋದ್ರಿಂದ ತುಂಬಾ ಚೆನ್ನಾಗೆ ಕಾಣಿಸುತ್ತೆ rangoli. ಅದಕ್ಕೋಸ್ಕರ ಹಾಗೆ ಹಾಕೊಳ್ತೀನಿ. ಅದಾದ ನಂತರ ನೈಟ್ಗೆ ಅಡ್ಗೆ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಮನೆಯಲ್ಲಿ ನಾನು ಸ ಮೊಸೊಪ್ಪು ಏನಾದ್ರು ಮಾಡ್ತು ಅಂತ ಹೇಳಿದ್ರೆ ತುದಿ ಬರೋ ಸೊಪ್ಪನ್ನ ಮಾತ್ರ ಆರಿಸ್ಕೊಂಡು ತೆಗೆದಿಟ್ಕೊಂಡಿರ್ತೀನಿ. ಇನ್ನು ಉಳ್ದಿದ್ದ ದಂಟು ಎಲ್ಲ ಹಾಗೆ ಎತ್ತಿಟ್ಟಿರ್ತೀನಿ. ಹೀಗೆ ತರಕಾರಿ samber ಏನಾದ್ರು ಮಾಡಿದಾಗ ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ samber ಅಂತ ಹೇಳ್ಬಿಟ್ಟು ಎತ್ತಿಟ್ಕೊಂಡಿದ್ದೆ. ಇವಾಗ ಅದನ್ನೇ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದ್ಲಿಗೆ ಒಂದ್ ಜಾರ್ನ ತಗೊಂಡಿದ್ದೀನಿ. ಅದಕ್ಕೆ ಮೀಡಿಯಂ ಸೈಜಲ್ಲಿರೋ ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಮೀಡಿಯಂ ಸೈಜಲ್ಲಿರೋ ಟೊಮೊಟೊನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ತಗೊಂಡಿದ್ದೀನಿ. ಅದನ್ನೆಲ್ಲ ಜಾರ್ಗೆ ಹಾಕೊಂಡಿದ್ದೀನಿ. ಹಾಗೆ ಅರ್ಧ ಬಟ್ಲಾಗುವಷ್ಟು ತೆಂಗಿನಕಾಯಿನ ಹಾಕೊಂಡಿದ್ದೀನಿ. ಎರಡು ಸ್ಪೂನ್ ಆಗುವಷ್ಟು samber ಪೌಡರ್ನ ಹಾಕೊಂಡಿದ್ದೀನಿ. ಸ್ವಲ್ಪ ನೀರ್ನ ಸೇರಿಸ್ಕೊಂಡು ರುಬ್ಬಿಟ್ಕೊಳ್ತೀನಿ. ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ರುಬ್ಬಿದಂತ ಮಸಾಲೆನ ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ ಯಾವುದೇ ರೀತಿಯಾದ ಒಗ್ಗರಣೆನೂ ಕೂಡ ಹಾಕ್ತಾ ಇಲ್ಲ, ಹಾಗೇನೆ ಮಾಡ್ಕೊಳ್ತಿದ್ದೀನಿ. ತೊಗರಿ ಬೇಳೆನ ಎರಡ್ ಮೂರ್ ಸಲ ತೊಳ್ಕೊಂಡು ಇಟ್ಕೊಂಡಿರೋದನ್ನ ಇವಾಗ ಹಾಕೊಳ್ತಾ ಇದ್ದೀನಿ. ಹಾಗೆ ತರಕಾರಿನ ನಾನಿಲ್ಲಿ ಬದನೆಕಾಯಿ, ಆಲೂಗೆಡ್ಡೆ ಮತ್ತೆ ಬೀನ್ಸ್ನ ಯೂಸ್ ಮಾಡಿದ್ದೀನಿ. ಮೂರು ತರಕಾರಿನೂ ಕೂಡ ಹಾಕೊಂಡಿದ್ದೀನಿ. ಹಾಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಅದಾದ ನಂತರ ಸಣ್ಣದಾಗಿ ಹೆಚ್ಚಿಸ್ಕೊಂಡಿರುವಂತ ಸೊಪ್ಪನ್ನೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಇದೇ ಸೊಪ್ಪು ಹಾಕ್ಬೇಕು ಅಂತ ಏನಿಲ್ಲ, ಯಾವುದೇ ಸೊಪ್ಪಾದ್ರೂನು ಇದೇ ತರ ಸಣ್ಣಕ್ಕೆ ಹೆಚ್ಚಿಸಿ ಹಾಕೊಳ್ಳೋದ್ರಿಂದ ಸಾಂಬಾರು ತುಂಬಾನೇ ರುಚಿಯಾಗಿ ಬರುತ್ತೆ. ಹಾಗೇನೆ ಸೊಪ್ಪು ಕೂಡ ವೇಸ್ಟ್ ಆಗ್ದಿರಾ ಈ ತರ ಸಾಂಬಾರ್ನೆಲ್ಲ ಮಾಡ್ಕೋಬಹುದು. ಅಕಸ್ಮಾತ್ ತರಕಾರಿ ಇಲ್ಲ ಅಂತ ಹೇಳಿದ್ರು ಬೇಳೆ ಮತ್ತೆ ಸೊಪ್ಪನ್ನ ಕೂಡ ಹಾಕಿ ಇದೇ ತರ ಸಾಂಬಾರ್ನ ಮಾಡ್ಕೋಬಹುದು. ಮಸಾಲೆ ರುಬ್ಬಿರುವಂತ ಜಾರ್ಗೆ ಸ್ವಲ್ಪ ನೀರ್ನ ಸೇರಿಸ್ಕೊಂಡು ಕುಕ್ಕರ್ಗೆ ಅದನ್ನು ಹಾಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಸಲ್ ಕೂಗಿಸ್ಕೊಳ್ತೀನಿ. ತರಕಾರಿ ಸಾಂಬಾರು ರೆಡಿ ಆಗುತ್ತೆ. ಮುದ್ದೆ ಮತ್ತೆ ಅನ್ನಕ್ಕೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.